ನಮಸ್ಕಾರ. ಈ ವಿಡಿಯೋದಲ್ಲಿ ನಾನು ಫಾಲಿನ ಇನ್ನೊಂದು ತುದಿಯನ್ನು ಕೈಹೊಲಿಗೆಯಿಂದ ಹೇಗೆ ಸೀರೆಗೆ ಜೋಡಿಸುವುದು ಎಂಬುದನ್ನು ತೋರಿಸ್ಕೊಡ್ತೇನೆ. ನೋಡಿ, ನಾನು ಸೂಜಿಗೆ ಒಂದು ಎರಡು ಎರಡು ಕಾಲು ಮೀಟರ್ಗಷ್ಟು ದಾರ ಹಾಕಿಟ್ಕೊಂಡಿದ್ದೀನಿ. ನೋಡಿ, ಒಂದು ತುದಿಗೆ ಗಂಟು ಹಾಕಿ ಇನ್ನೊಂದು ತುದಿಯ ನೋಡಿ ಸೂಜಿ ಒಳಗೆ ಹಾಕಿದ ಮೇಲೆ ಒಂದು ಹತ್ತು ಹನ್ನೆರಡು ಇಂಚು ಎ ಅಲ್ಲಿ ಬಿಟ್ಕೊಂಡಿದ್ದೀನಿ. ನೋಡಿ, ಎಳೆದು ಆ ಕಡೆ ಇಟ್ಕೋಬೇಕು, ಯಾಕಂದರೆ ಇದು ಸಿಂಗಲ್ ಎಳೆಯಲ್ಲಿ ಹಾಕೋದು. ಈಗ ನೋಡಿ, ಮೊದಲು ನಾವು ಸೀರೆ ತೆಗಿಲ್ ನೋಡಿ, ಗಂಟು ಒಳಗೆ ಹೋಗುವಂತೆಯ ಸೂಜಿ ಸೀರೆ ಮತ್ತು ಫಾಲು ಎರಡಕ್ಕೂ ಚುಚ್ಚಿ ಈ ಕಡೆ ಎಳೆದು ತಗೋಬೇಕು. ನೋಡಿ, ಕಾಣಿಸ್ತಾ ಇದೆ ಅನ್ಕೋತೀನಿ. ನೋಡಿ, ಹೀಗೆ ಸುಚ್ಚಿ ನೋಡಿ, ಇನ್ನೊಮ್ಮೆ ಈ ಕಡೆಯಿಂದ ಸುಚ್ಚಿ ಮತ್ತೆ ಸೂಜಿಗೆ ದಾರ ಸುತ್ತಿ ಮತ್ತೊಮ್ಮೆ ಗಂಟು ಹಾಕ್ಕೋಬೇಕು. ಅಂದರೆ ಟ ಸ್ಟ್ರಾಂಗ್ ಆಗುತ್ತೆ. ಈಗ ನೋಡಿ, ನಾವು ನಿಧಾನವಾಗಿ ದಾಟು ಹೊಲಿಗೆ ಹಾಕ್ತಾ ಹೋಗಬೇಕು. ನೋಡಿ, ಸೀರೆಗೆ ಮತ್ತು ಫಾಲು ಎರಡಕ್ಕೂ ಸೂಜಿ ಚುಚ್ಚಬೇಕು. ಒಂದು ಮಿಲಿಮೀಟ್ರ್ ಎರಡು ಮಿಲಿಮೀಟ್ರಷ್ಟು ಮಾಡಿ ಮತ್ತೆ ಮೇಲೆ ತಗೋಬೇಕು. ತಗೊಂಡು ದಾಟು ಹೊಲಿಗೆ ಹಾಕ್ತಾ ಹೋಗಬೇಕು. ನೋಡಿ, ಹೀಗೆ. ನೋಡಿ, ದಾರ ಉದ್ದ ಇರುತ್ತಲ್ಲ, ಹಾಗಾಗಿ ನಾವು ಒಂದು ನಾಲ್ಕೈದು ಸುತ್ತಿಗೆ ಹೊಲ್ಕೊಂಡು ದಾರ ಎಳೆದು ತೆಗಿಬೇಕಾದ್ರೆ ನಿಧಾನವಾಗಿ ಅದನ್ನು ಒಂದು ಕೈಯಿಂದ ದಾರದ ಒಂದು ತುದಿ ಹೀಗೆ ಕೈಯಲ್ಲಿ ಒತ್ತಿ ಹಿಡ್ಕೋಬೇಕು, ಇನ್ನೊಂದು ತುದಿ ಸೂಜಿ ಇರೋದನ್ನು ನಿಧಾನವಾಗಿ ಎಳ್ಕೊತಾ ಮೇಲೆ ತಗೋಬೇಕು, ಇಲ್ಲ ಅಂದರೆ ಗಂಟಾಗ್ಬಿಡುತ್ತೆ. ನೋಡಿ, ಹೇಗೆ ಸೂಜಿ ಕಪ್ಸಿ ಇದು ತಗೊಳ್ಳೋದು ಅಂತ ತೋರಿಸ್ತೀನಿ ಇದ್ದೀನಿ. ಇದೇ ನಾ ಈಗ ಹೇಳಿದ್ನಲ್ಲ, ಸೂಜಿಗೆ ದಾರವ ಮೇಲೆ ಎಳ್ಕೋಬೇಕಾದ್ರೆ ನೋಡಿ, ಒಂದು ಕೈಯಲ್ಲಿ ಅದು ಪ್ರೆಸ್ ಮಾಡಿ ಇಟ್ಕೋಬೇಕು ದಾರದ ಒಂದು ತುದಿ, ಇನ್ನೊಂದು ತುದಿ ನಿಧಾನವಾಗಿ ಎಳ್ಕೋತ ಬರಬೇಕು. ನೋಡಿ, ಇಲ್ಲ ಅಂದರೆ ಗಂಟು ಬಿದ್ದೋಗುತ್ತೆ. ಈಗ ಕಾರ್ನರಲ್ಲಿ ನಿಧಾನವಾಗಿ ಸೂಜಿ ಸುಚ್ಚಿ ಈಗ ಸೈಡಿಗೆ ತಗೋಬೇಕು. ಅಡ್ಡ ಹೊಲ್ದಾಯ್ತಲ್ಲ, ಈಗ ಸೈಡಿಗೆ ತಗೋಬೇಕು.
ನೋಡಿ, ಫಾಲಿನ ಅಂಚೇನು ಹೊಲ್ದಿರ್ತಾರಲ್ಲ, ಆ ಹೊಲಿಗೆನೇ ನಾವು ಫಾಲೋ ಮಾಡ್ಕೊ ಹೋದರೆ ಈಸಿ ಆಗುತ್ತೆ. ಅದ್ರ ಮೇಲೆ ಹೊಲಿತಾ ಹೋಗಬೇಕು ದಾಟ್ ಹೊಲಿಗೆನೇ. ಹೆಮ್ಮಿಂಗ್ ಮಾಡ್ತಾರೆ ಕೆಲವು ಮಂದಿ. ಹೆಮ್ಮಿಂಗ್ ಆದರೆ ಅದು ಒಮ್ಮೊಮ್ಮೆ ಖಾಲಿ ಸಿಕ್ಕಿ ಎಳೆದು ಬಂದುಬಿಡುತ್ತೆ. ಇದಾದರೆ ಯಾವ ಟೆನ್ಷನ್ ಇಲ್ಲ. ಆಗ ನಾನು ಯಾವಾಗೂ ಹೀಗೆ ದಾಟು ಹೊಲಿಗೆನೇ ಹಾಕೋದು. ನೋಡಿ, ಕ ಒಂದು ಕೈಯಿಂದ ಹೀಗೆ ಫಾಲು ಮತ್ತು ಸೀರೆ ನೀಟ್ ಮಾಡ್ಕೊಳ್ತಾ ಕೈಯಿಂದ ಹೊಲಿತಾ ಹೋಗಬೇಕು. ಒಂದು ನಾಲ್ಕೈದು ಇಂಚು ಹೀಗೆ ಆದಮೇಲೆ ಒಮ್ಮೆ ದಾರ ಎಳೆದು ತಗೋಬೇಕು. ಪ್ರತಿ ಸಾರಿ ದಾರ ಎಳೆದು ತಗೋಬೇಕಂತಿಲ್ಲ. ನೋಡಿ, ಹೀಗೆ ಒಂದು ನಾಲ್ಕೈದು ಇಂಚು ಆದ ತಕ್ಷಣ ನಿಧಾನವಾಗಿ ಎಳೆದು ತಗೋಬೇಕು. ಒಂದು ಕೈಯಲ್ಲಿ ದಾರದ ತುದಿ ಒತ್ತಿ ಹಿಡ್ಕೊಂಡು. ಮತ್ತು ಸ್ವಲ್ಪ ಸ್ವಲ್ಪ ಹೊಲಿದಾದ್ಮೇಲೆ ನಾವು ಒಮ್ಮೊಮ್ಮೆ ನಾವು ದಾರ ಎಳೆದಿದ್ದು ಹೆಚ್ಚಾಗಿಬಿಡುತ್ತಲ್ಲ, ಅವಾಗ ಸಿಂಕ್ ಆಗೋ ಸಾಧ್ಯತೆ ಇರುತ್ತೆ. ಹಾಗಾಗಿ ಅದನ್ನು ಹೊಲಿಗೆ ನೀಟ್ ಮಾಡ್ತಾ ಬರಬೇಕು ಕೈಯಲ್ಲಿ. ಆಮೇಲೆ ಮುಂದೆ ಹೋದಂಗೆ ಮಾಡೋದು ಕಷ್ಟ. ಆಗಿಂದಾಗ ನಾವು ಒಮ್ಮೊಮ್ಮೆ ನಿಲ್ಲಿಸಿ ದಾರ ಎಳ್ಕೊತೀವಲ್ಲ, ಆವಾಗೇ ಕೈಯಿಂದ ಅದು ಹೊಲಿಗೆ ನೀಟ್ ಮಾಡ್ತಾ ಬರಬೇಕು. ನೋಡಿ, ಒಮ್ಮೊಮ್ಮೆ ದಾರ ಕಟ್ಟಾಗಿಬಿಡುತ್ತೆ, ಇಲ್ಲ ನಮ್ಗೆ ದಾರ ಕಮ್ಮಿ ಬೀಳುತ್ತೆ, ಅದ್ರ ಜಾಯಿಂಟ್ ಮಾಡಬೇಕು. ನಂದು ಇಲ್ಲಿ ಬೈ ಮಿಸ್ಟೇಕ್ ದಾರ ಕಟ್ಟಾಗೋಯಿತು. ನೋಡಿ, ಈಗ ಅದ್ರ ಜಾಯಿಂಟ್ ಮಾಡೋದು ಹೇಗೆ ಅಂತ ತೋರಿಸ್ತೀನಿ. ನೋಡಿ, ಎರಡು ದಾರ ಕೂಡಿಸಿ ಕೈಯಲ್ಲಿ ಒಂಚೂರು ತಿರುಪ್ಕೋಬೇಕು. ತಿರುಪ್ಕೊಂಡು ಗಂಟು ಹಾಕಬೇಕು. ನೋಡಿ, ಎರಡು ಹೀಗೆ ಟೈಟಾಗಿ ಗಂಟು ಹಾಕ್ಕೋಬೇಕು. ಆಮೇಲೆ ಇನ್ನೊಮ್ಮೆ ಸೂಜಿ ದಾರ ಹಾಕ್ಕೊಂಡು ಅದು ಹಿಂದೆ ತಗೊಂಡು ಒಂದೊಂದು ಸ್ಟಿಚ್ ಹಾಕಿ ಮತ್ತೆ ಲಾಕ್ ಮಾಡ್ಕೋಬೇಕು. ಆವಾಗ ಅದು ಟೈಟಾಗಿ ಕುತ್ಕೊಳ್ಳುತ್ತೆ. ನೋಡಿ, ತೋರಿಸ್ತೀನಿ ಇನ್ನೊಮ್ಮೆ. ಹೀಗೆ ನೋಡಿ, ಮೊದಲು ಒಂದು ಸ್ಟಿಚ್ ಹಾಕ್ಕೊಂಡಿದ್ದೀನಲ್ಲ, ಅದರಲ್ಲಿ ಹಿಂದೆ ನೋಡಿ ಮತ್ತೆ ಹೀಗೆ ತಗೊಂಡು ನೋಡಿ, ಹೀಗೆ ಹೊಲಿಗೆ ಹಾಕ್ತಾ ಬರಬೇಕು. ನೋಡಿ, ಈಗ ಮತ್ತೆ ನೋಡಿ ಮೂಲೆಯಲ್ಲಿ ಮತ್ತೆ ಹೀಗೆ ಸೂಜಿ ಕಪ್ಪಿಸಿ ಅದನ್ನು ಈ ಕಡೆ ತಿರುಗಿಸಿ ತಗೋಬೇಕು, ಕೆಳಮುಖವಾಗಿ ತಗೋಬೇಕು. ಈಗ ಫಾಲ್ ಹೊಲಿದು ಮುಗಿತಾ ಬಂತು. ನೋಡಿ, ಒಮ್ಮೆ ಕೈಯಿಂದ ಮತ್ತೆ ಹೊಲಿಗೆನೆಲ್ಲ ನೀಟ್ ಮಾಡ್ಕೋಬೇಕು. ನೋಡಿ, ಕೊನೆಯಲ್ಲಿ ಗಂಟು ಹಾಕೋದು ಹೇಗೆ ಅಂತ ತೋರಿಸ್ತೀನಿ. ನೋಡಿ, ಲಾಸ್ಟ್ ಹೊಲಿಗೆ ಆಯಿತು. ಈಗ ಕೆಳಗಡೆಯಿಂದ ಮೇಲೆ ಒಂದು ಸುತ್ತು ತಗೊಂಡು ನೋಡಿ ಒಂದು ಸ್ಟಿಚ್ ಹಾಕ್ಕೊಂಡು ಗಂಟು ಹಾಕಬೇಕು. ನಾವು ಏಕದಮ್ ಕೆಳಗೆ ಗಂಟು ಹಾಕಿದರೆ ಕಾಲಿಗೆ ಚಪ್ಪಲಿಗೆಲ್ಲರೂ ಸಿಕ್ಕಿ ಅದಕ್ಕೆ ದಾರ ಕಟ್ಟಾಗಿ ಹೋಗುತ್ತೆ, ಆಮೇಲೆ ಫಾಲ್ ಬಿಚ್ಕೊಳ್ತಾ ಬರುತ್ತೆ. ನೋಡಿ, ಹೀಗೆ ಮೇಲೆ ತಗೊಂಡು ಮೂರ್ನಾಲ್ಕು ಸುತ್ತು ಸೂಜಿ ಮೇಲೆ ದಾರ ಸುತ್ತಿ ನೋಡಿ, ಇನ್ನೊಮ್ಮೆ ತೋರಿಸ್ತೇನೆ. ನೋಡಿ, ಹೀಗೆ ಮೂರ್ನಾಲ್ಕು ಸುತ್ತು ದಾರ ಸುತ್ತಿ ಗಂಟು ಹಾಕ್ಕೊಂಡು ಲಾಕ್ ಮಾಡಬೇಕು. ನೋಡಿ, ಎಷ್ಟು ನೀಟಾಗಿ ಎಷ್ಟು ಬೇಗ ಮನೆಯಲ್ಲೇ ಆರಾಮಾಗಿ ಫಾಲ್ ಹಚ್ಕೋಬೋದು. ನೋಡಿ, ಫಾಲ್ ಹೊಲಿದ ಮೇಲೆ ಈ ನೀಟಾಗಿ ಇಸ್ತ್ರಿ ಹೊಡ್ಕೋಬೇಕು, ಆವಾಗ ಹೊಲಿಗೆ ಕೂತ್ಕೊಳ್ಳುತ್ತೆ. ವಿಡಿಯೋ ಇಷ್ಟವಾದರೆ ಲೈಕ್ ಮಾಡಿ.